ಹಲೋ ಎವ್ರಿವಾನ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಈ ವಿಡಿಯೋದಲ್ಲಿ ಬುಧವಾರ ಮಾರ್ನಿಂಗಿಂದ ಈವ್ನಿಂಗ್ವರೆಗೂ ವ್ಲಾಗನ್ನು ಶೇರ್ ಮಾಡ್ತಾ ಇದ್ದೀನಿ. ಹಾಗೆ ಲಾಸ್ಟ್ ವಿಡಿಯೋದಲ್ಲಿ ನಾನು ಫ್ಲ್ಯಾಟ್ ಬಗ್ಗೆ ಕೆಲವೊಂದಿಷ್ಟು ವಿಷಯಗಳನ್ನು ನಾನು ಶೇರ್ ಮಾಡೋದು ಮರ್ತು ಬಿಟ್ಟಿದ್ದೆ. ಹಾಗಾಗಿ ಇವತ್ತಿನ ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಏನಾದರೂ ನಿಮಗೆ ಒಂದು ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡ್ತೀರಾ? ಈಗ ಇಲ್ಲಿ ನೋಡ್ತಾ ಇರ್ಬೋದು, ಗಿಡಗಳನ್ನೆಲ್ಲ ತೊಗೊಂಬಂದು ಇಲ್ಲಿ ಎರಡು ಬಾಲ್ಕನಿಯಲ್ಲಿ ಇಟ್ಕೊಂಡ್ಬಿಟ್ಟಿದ್ದೀವಿ. ಹಾಗಾಗಿ ಒಂದು ಸ್ವಲ್ಪ ಹೂಗಳು ಚೆನ್ನಾಗಿ ಬಿಡ್ತಾ ಇದೆ. ಈ ಕೇಸರಿ ಕಲರ್ ದಾಸವಾಳ ಹೂವು ಅಂತೂ ಇಷ್ಟೊಂದು ಹೂವು ಬಿಟ್ಟಿದೆ ಇವತ್ತಂತೂ ನೋಡ್ತಾ ಇರ್ಬೋದು ನೀವು. ಸುಮಾರು ಒಂದು ಐದು ಹೂವು ಏನೋ ಬಿಟ್ಟಿತ್ತು. ನನಗೆ ಬೆಳಗ್ಗೆ ನೋಡಿದ ತಕ್ಷಣ ತುಂಬ ಖುಷಿ ಆಯಿತು, ಎಷ್ಟೊಂದು ಹೂವು ಬಿಟ್ಟಿದೆ ಅಲ್ಲಪ್ಪ ಅಂತಂದ್ಬಿಟ್ಟು. ಹಾಗೆ ಒಬ್ರು ಕಮೆಂಟ್ ಮಾಡಿದ್ರು, ನಾವು ಟೆರೇಸ್ ಮೇಲೆ ಗಿಡಗಳನ್ನು ಇಟ್ಟಾಗ ಆ ಗಿಡಗಳು ಯಾಕೋ ಸರಿಯಾಗಿ ಬೆಳವಣಿಗೆನೇ ಆಗ್ತಾ ಇರಲಿಲ್ಲ. ಆವಾಗ ನಾನು ವಿಡಿಯೋದಲ್ಲಿ ಶೇರ್ ಮಾಡಿದ್ದೆ, ಯಾಕೋ ಗಿಡಗಳು ಸರಿಯಾಗಿ ಬೆಳವಣಿಗೆ ಆಗ್ತಾ ಇಲ್ಲ, ಏನು ಮಿಸ್ಟೇಕ್ ಆಗಿದೆ ಅಂತಲೇ ನನಗೆ ಗೊತ್ತಾಗ್ತಾ ಇಲ್ಲ ಅಂತ ಹೇಳಿದ್ದಕ್ಕೆ ಒಬ್ಬರು ಪಾಪ ಕಮೆಂಟ್ ಮಾಡಿದರು, ಮೇ ಬಿ ನಿಮ್ಮ ಗಿಡಗಳಿಗೆ ಒಂದು ಸ್ವಲ್ಪ ಬಿಸಿಲು ಅನ್ನೋದು ಜಾಸ್ತಿ ಬೀಳ್ತಾ ಇದೆ, ಅದು ತಡ್ಕೊಳ್ಳೋದಕ್ಕೆ ಆಗ್ತಾ ಇಲ್ವೇನೋ, ಅದಕ್ಕೆ ಗಿಡಗಳು ಸರಿಯಾಗಿ ಬೆಳವಣಿಗೆ ಆಗ್ತಾ ಇಲ್ಲ ಅಂತಂದ್ಬಿಟ್ಟು ಕಮೆಂಟ್ ಮಾಡಿದರು. ಅದು ನಿಜಾನೇ ಅಂತ ಅಂದ್ಕೊಳ್ತೀನಿ. ಇವಾಗ ಗಿಡಗಳನ್ನೆಲ್ಲ ತೊಗೊಂಬಂದು ಬಾಲ್ಕನಿಯಲ್ಲಿ ಇಟ್ಕೊಂಡಿರೋದ್ರಿಂದ ಹೂಗಳೆಲ್ಲ ತುಂಬ ಚೆನ್ನಾಗಿ ಬಿಡ್ತಾ ಇದೆ. ಹಾಗೆ ಗಿಡಗಳು ನೋಡ್ತಾ ಇರ್ಬೋದು ಎಷ್ಟು ಗ್ರೀನರಿ ಆಗಿದೆ ಅಂತಂದ್ಬಿಟ್ಟು. ನಾವು ಸ್ಟಾರ್ಟಿಂಗಲ್ಲಿ ಇಲ್ಲಿಗೆ ಬಂದಾಗ ಗಿಡಗಳನ್ನೆಲ್ಲ ಟೆರೇಸ್ ಮೇಲೆ ಇಟ್ಕೊಳ್ಬೋದು, ಗಿಡಗಳೆಲ್ಲ ಚೆನ್ನಾಗಿ ಬೆಳೆಯುತ್ತೆ, ಹೂಗಳು ಚೆನ್ನಾಗಿ ಬಿಡುತ್ತೆ ಅಂತಂದ್ಬಿಟ್ಟು ತುಂಬ ಖುಷಿಯಿಂದ ತಗೊಂಡೋಗಿ ನಾನು ಟೆರೇಸ್ ಮೇಲೆ ಇಟ್ಟಿದ್ದೆ. ಆಮೇಲೆ ಅದು ಯಾಕೋ ಅಲ್ಲಿ ಗಿಡಗಳು ಸರಿಯಾಗಿಯೇ ಬೆಳವಣಿಗೆ ಆಗ್ತಾ ಇರಲಿಲ್ಲ. ಎಲ್ಲ ಗಿಡಗಳಲ್ಲೂ ಅಷ್ಟೇ ಎಲೆಗಳೆಲ್ಲ ಉದುರೋಗ್ತಾ ಇತ್ತು. ಆಮೇಲೆ ನನಗೆ ಬೇಜಾರಾಗೋಯ್ತು, ಏನಪ್ಪ ಆ ಮನೆಯಲ್ಲಿದ್ದಾಗೇ ಗಿಡಗಳು ಎಷ್ಟೋ ಚೆನ್ನಾಗಿರ್ತಿದ್ವು, ಇಲ್ಲಿ ಬಂದ ಮೇಲೆ ಯಾಕೋ ಸರಿಯಾಗಿಯೇ ಬೆಳವಣಿಗೆ ಆಗ್ತಾ ಇಲ್ಲ, ಹೂಗಳು ಚೆನ್ನಾಗಿ ಬಿಡ್ತಾ ಇಲ್ವಲ್ಲ ಅಂತಂದ್ಬಿಟ್ಟು ನನಗೊಂಥರ ನಿರಾಸೆ ಆಗಿತ್ತು. ಆಮೇಲೆ ಇಲ್ಲಿ ಬಾಲ್ಕನಿಯಲ್ಲಿ ತೊಗೊಂಬಂದು ಇಟ್ಕೊಂಡ್ಮೇಲೆ ನನಗೊಂದು ಸ್ವಲ್ಪ ಖುಷಿ ಆಗ್ತಾಯಿದೆ, ಓ ಚೆನ್ನಾಗಿ ಬರ್ತಾ ಇದೆ ಅಪ್ಪ ಅಂತಂದ್ಬಿಟ್ಟು. ಇದಕ್ಕೆ ಬಿಸಿಲು ಪ್ಲಸ್ ಆಮೇಲೆ ಈ ಗಾಳಿಗೆ ಗಿಡಗಳನ್ನ ಬಿಡೋದ್ರಿಂದ ಏನೋ ಒಂದು ರೀತಿಯಾಗಿ ರೋಗ ಅಂಟುತ್ತಂತೆ. ಅದಕ್ಕೆ ಅವಾಗವಾಗ ಮೆಡಿಸಿನ್ ಕೊಡ್ತಾ ಇರಬೇಕಾಗುತ್ತಂತೆ. ನಾನು ಮೆಡಿಸಿನ್ ಏನೂ ಕೊಡೋದಿಲ್ಲ, ಕೊಟ್ಟಿಗೆ ಗೊಬ್ಬರ ಅಷ್ಟೇ ಅಲ್ವಾ ಹಾಕೋದು. ಹಾಗಾಗಿ ಒಂದು ಸ್ವಲ್ಪ ಹುಳ ಎಲ್ಲ ಆಗ್ತಾಯಿತ್ತು. ಇವಾಗ ಅದೆಲ್ಲ ಸ್ವಲ್ಪ ಕಡಿಮೆ ಆಗಿದೆ. ಆದರೆ ಒಂದು ಸ್ವಲ್ಪ ಈ ಮಿಲಿ ಬಗ್ಸ್ ಅಂತಾರಲ್ವ, ವೈಟ್ ಮಿಲಿ ಬಗ್ಸ್ ಅಂತಂದ್ಬಿಟ್ಟು ಅದೊಂದು ಸ್ವಲ್ಪ ಇದೆ. ಅದಕ್ಕೇನಾದರೂ ನಮ್ಮ ಅತ್ತೇನೋ ಇಲ್ಲಾಂತಂದರೆ ನಮ್ಮಮ್ಮನೋ ಏನಾದರೂ ಮೆಡಿಸಿನ್ ಕೇಳಿ, ಅಂದರೆ ಹೋಮ್ ರೆಮಿಡಿ ಏನಾದರೂ ಇದ್ದರೆ ಕೇಳಿ ತಿಳ್ಕೊಂಡು ಅದನ್ನು ಹಾಕಬೇಕು ಅಂತ ಅಂದ್ಕೊಂಡಿದ್ದೀನಿ. ನಮ್ಮ ಅತ್ತೆ ಅವಾಗವಾಗ ಹೇಳ್ತಾ ಇರ್ತಾರೆ, ಈ ಬೇವಿನ ಎಣ್ಣೆ ಮತ್ತು ಅರಿಶಿನ ಇವೆರಡು ಮಿಕ್ಸ್ ಮಾಡಿ ಗಿಡಗಳಿಗೆ ಸ್ಪ್ರೇ ಮಾಡೋದ್ರಿಂದ ಯಾವುದೇ ಹುಳುಗಳು ಬರೋದಿಲ್ಲ ಅಂತಂದ್ಬಿಟ್ಟು. ಅದಕ್ಕೆ ಅವ್ರನ್ನೊಂದು ಸಲ ಕೇಳಿ ತಿಳ್ಕೊಂಡು ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಅದಾದಮೇಲೆ ಅದಕ್ಕೂ ಏನಾದರೂ ಬಗ್ಲಿಲ್ಲ ಅಂತಂದರೆ ಪದ್ಮಕ್ಕ ಅವರು ಗಿಡಗಳಿಗೆಲ್ಲ ಮೆಡಿಸಿನ್ ಹಾಕ್ತಾ ಇರ್ತಾರಲ್ವ, ಅದು ಯಾವ ಮೆಡಿಸಿನ್ ಅಂತ ಕೇಳಿ ತಿಳ್ಕೊಂಡು ಎಲ್ಲಿ ಸಿಗುತ್ತೆ ಅಂತಂದ್ಬಿಟ್ಟು ತಗೊಂಡು ಅದನ್ನು ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ನೆಕ್ಸ್ಟ್ ಆಮೇಲೆ ನನ್ನ ಹಸ್ಬೆಂಡು ಬೆಳಗ್ಗೆ ಸ್ನಾನ ಮಾಡ್ಕೊಂಡು ಬಂದು ಗಿಡಗಳಲ್ಲಿ ಹೂಗಳನ್ನೆಲ್ಲ ಕಿತ್ಕೊಂಡ್ಬಂದು ದೇವ್ರ ಫೋಟೋಸ್ಗೆ ಇಟ್ಟಿದ್ದಾರೆ. ಇವತ್ತು ನಾನು ಪೂಜೆ ಏನೂ ಮಾಡಲಿಲ್ಲ.
ಯಾಕಂದರೆ ಕ್ಲೀನಿಂಗ್ ಕೆಲಸಗಳಿತ್ತು, ಹಾಗಾಗಿ ನಾನು ಪೂಜೆ ಮಾಡೋದಿಲ್ಲ, ನೀವು ಫೋಟೋಸ್ಗೆ ಹೂವು ಇಟ್ಬಿಡಿ ಅಂತ ಹೇಳಿದ್ದೆ. ಅವರು ಹೂಗಳನ್ನೆಲ್ಲ ಕಿತ್ಕೊಂಬಂದು ಇಟ್ಟಿದ್ದಾರೆ. ಅದಾದಮೇಲೆ ನಾನು ಟಿಫನ್ ಎಲ್ಲ ಮಾಡಿ ತಿಂದು ಪಾತ್ರೆಗಳೆಲ್ಲ ವಾಶ್ ಮಾಡಿದ್ದಾದಮೇಲೆ ಒಂದು ಸ್ವಲ್ಪ ಕ್ಲೀನಿಂಗ್ ಕೆಲಸಗಳನ್ನು ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಆಲ್ಮೋಸ್ಟ್ ನಾನೆಲ್ಲ ಮನೆಯಲ್ಲಿ ಪಾತ್ರೆ ಸಾಮಾನುಗಳು ಮತ್ತು ಐಟಮ್ಸ್ನೆಲ್ಲ ಜೋಡಿಸಿಟ್ಕೊಂಡ್ಬಿಟ್ಟಿದ್ದೀನಿ. ಆದರೆ ಸಣ್ಣ ಪುಟ್ಟ ಕೆಲಸಗಳು ಒಂದೊಂದಿದೆ, ಅದನ್ನು ನಿಧಾನವಾಗಿ ಮಾಡ್ಕೊಳ್ತಾ ಇದ್ದೀನಿ. ನಮ್ಮತ್ತೆ ಲಾಸ್ಟ್ ಟೈಮೇ ಹೇಳಿದರು, ಏನು ಪರವಾಗಿಲ್ಲಮ್ಮ, ನಿಧಾನವಾಗಿ ಒಂದೊಂದು ಕೆಲಸನೇ ನೀಟಾಗಿ ಮಾಡ್ಕೋ, ಬೇಗ ಬೇಗ ಮಾಡಿಕೊಂಡು ಒಂದೇ ಸಲ ಟೈರ್ಡ್ ಆಗಬೇಡ ಅಂತ ಹೇಳ್ತಾಯಿದ್ರು. ಹಾಗಾಗಿ ಸರಿ ಅಂತಂದ್ಬಿಟ್ಟು ನಾನು ನಿಧಾನವಾಗಿ ದಿನಕ್ಕೊಂದೊಂದು ಕೆಲಸ ಅಂತಂದ್ಬಿಟ್ಟು ನೀಟಾಗಿ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಆದರೆ ಈ ಕಿಚನ್ ಕ್ಯಾಬಿನೆಟ್ಸಲ್ಲಾಗಿರ್ಬೋದು ಮತ್ತು ವಾರ್ಡ್ರೂಬ್ಸಲ್ಲಾಗಿರ್ಬೋದು ಐಟಮ್ಸ್ನ ಇನ್ನೂ ನೀಟಾಗಿ ಜೋಡಿಸಿ ಇಟ್ಕೊಂಡಿಲ್ಲ, ಎಲ್ಲ ಒಂದು ಕಡೆ ಇಟ್ಟಿದ್ದೀನಿ. ಆದರೆ ಈ ಪ್ಲೇಸಲ್ಲಿ ಇದೇ ವಸ್ತುಗಳನ್ನು ನೀಟಾಗಿ ಜೋಡಿಸಿಟ್ಕೊಳ್ಬೇಕು ಅಂತ ನಾನು ನೀಟಾಗಿ ಇಟ್ಕೊಂಡಿಲ್ಲ. ಯಾಕಂದರೆ ಆವಾಗ ನಮಗೆ ಅಲ್ಲಿ ರೆಂಟು ಪೀರಿಯಡ್ ಅನ್ನೋದು ಕಂಪ್ಲೀಟ್ ಆಗ್ತಾಯಿತ್ತು. ಹಾಗಾಗಿ ತೊಗೊಂಬಂದು ತೊಗೊಂಬಂದು ಇಟ್ಕೊಂಬಿಡೋಣ, ಆಮೇಲೆ ಒಂದೊಂದೇ ನೀಟಾಗಿ ಜೋಡಿಸಿಟ್ಕೊಂಡ್ರೆ ಆಯಿತು ಅಂತಂದ್ಬಿಟ್ಟು ಈ ರೀತಿಯಾಗಿ ಮಾಡ್ಕೊಂಡಿದ್ವಿ. ಆಮೇಲೆ ಇನ್ನು ಕಿಚನ್ ಕ್ಯಾಬಿನೆಟ್ಸಲ್ಲಿ ಶೆಲ್ಫ್ ಲೈನರ್ ಶೀಟ್ ಅನ್ನೋದು ಖಾಲಿ ಆಗೋಯ್ತಲ್ವ, ಹಾಗಾಗಿ ಯಾವ್ಯಾವ ಕ್ಯಾಬಿನೆಟ್ಸಲ್ಲಿ ಶೆಲ್ಫ್ ಲೈನರ್ ಶೀಟನ್ನು ಹಾಕಿದ್ದೀನೋ ಅಲ್ಲಿ ಮಾತ್ರ ಪಾತ್ರೆ ಸಾಮಾನುಗಳನ್ನು ಜೋಡಿಸಿಟ್ಕೊಂಡಿದ್ದೀನಿ. ಇನ್ನೊಂದು ಸ್ವಲ್ಪ ಶೀಟ್ಸ್ ತೊಗೊಂಬಂದು ಎಲ್ಲ ಕಡೆ ನೀಟಾಗಿ ಜೋಡಿಸಿಟ್ಕೊಳ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಹೋಗೋದಕ್ಕೇ ನಮಗೆ ಟೈಮ್ ಆಗ್ತಾಯಿಲ್ಲ. ಆದರೆ ನಾವು ರೆಂಟ್ ಮನೆಯಲ್ಲಿದ್ದಾಗ ಅಲ್ಲಿ ಪಕ್ಕದಲ್ಲಿ ದೇವಸ್ಥಾನದ ಕೆಲಸಗಳು ನಡೀತಾ ಇತ್ತು. ಆ ದೇವಸ್ಥಾನನ ಕಲ್ಲಿನಿಂದ ಕಟ್ತಾ ಇದ್ರು. ಆ ಕಲ್ಲನ್ನು ಕೊರೆದಾಗ ಅದು ಸಣ್ಣ ಸಣ್ಣ ಕಲ್ಲಿನ ಧೂಳನ್ನೋದು ಮನೆ ಒಳಗಡೆ ಬರ್ತಾ ಇತ್ತು. ಅವಾಗ ನನ್ನ ಹಸ್ಬೆಂಡು ಈ ಬ ಎರಡು ಬಾಲ್ಕನಿ ಇತ್ತು ಆ ಮನೆಯಲ್ಲಿ. ಆ ಬಾಲ್ಕನಿ ಎರಡಕ್ಕೂ ಒಂದು ಸ್ವಲ್ಪ ಇದು ಏನೋ ಅಂತಾರಪ್ಪ, ಪ್ಲಾಸ್ಟಿಕ್ ಶೀಟ್ಸ್ ಅಂತಾರೆ, ಅದನ್ನು ತರಿಸಿದ್ರು. ಅದು ಹಾಕಿದ್ರೆ ಕಲ್ಲಿನ ಧೂಳು ಮನೆ ಒಳಗಡೆ ಬರೋದಿಲ್ಲ ಅಂತಂದ್ಬಿಟ್ಟು ಅದನ್ನ ತರಿಸಿದ್ರು. ಅದು ಹಾಕೋದಕ್ಕೆ ಆಗಲಿಲ್ಲ. ಆಮೇಲೆ ನಾವು ನಮಗೆ ಲೀಸ್ ಮನೆ ಸಿಕ್ತು ಅಂತಂದ್ಬಿಟ್ಟು ನಾವು ಮನೇನ ಚೇಂಜ್ ಮಾಡ್ಕೊಂಡ್ವಿ. ಆ ಶೀಟ್ಸ್ ಎಲ್ಲ ಹಾಗೇ ಇದೆ. ಆ ಶೀಟ್ಸು ತುಂಬ ದೊಡ್ಡದಾಗೇ ಇದೆ. ಅದನ್ನು ನಾನು ಮೊನ್ನೆ ಈ ಐಟಮ್ಸ್ನೆಲ್ಲ ಜೋಡಿಸಿ ನೀಟಾಗಿ ಇಟ್ಕೊಳ್ತಾ ಇದ್ದೆ. ಆವಾಗ ನನಗೆ ಅದು ಕಾಣಿಸ್ತು, ಇದನ್ನು ಯಾಕೆ ನಾನು ಶೆಲ್ಫ್ ಲೈನರ್ ಶೀಟಾಗಿ ಬಳಸ್ಕೊಳ್ಬಾರ್ದು ಅಂತಂದ್ಬಿಟ್ಟು ನಾನು ಅಂದ್ಕೊಂಡು ಅದನ್ನು ಹಾಗೆ ಎತ್ತಿಟ್ಟಿದ್ದೀನಿ. ಅದನ್ನು ಕಟ್ ಮಾಡಿ ಹಾಕಿ ಯೂಸ್ ಮಾಡ್ತೀನಿ. ಯೂಸ್ ಆಯಿತು ಅಂತಂದರೆ ಸ್ವಲ್ಪ ದಿನ ಮಟ್ಟಿಗಾದ್ರೂ ಅದು ಯೂಸ್ ಆಗಲಿ ಅಲ್ವಾ ಅಂತಂದ್ಬಿಟ್ಟು ನಾನು ಅಂದ್ಕೊಂಡು ಹಾಗೆ ಇಟ್ಕೊಂಡಿದ್ದೀನಿ. ಯಾಕಂದರೆ ಅದು ಒಂದು ತೌಸಂಡು ಫೈವ್ ಹಂಡ್ರೆಡ್ಗೋ ಏನೋ ತರಿಸಿದ್ರು ಅವಾಗ. ಅದು ಆಲ್ಮೋಸ್ಟ್ ತರಿಸಿ ಟೂ ತೌಸಂಡ್ ನೈನ್ಟೀನಲ್ಲೇನೋ ತರಿಸಿದ್ದು ಆ ಶೀಟ್ಸ್ನ. ಅದು ತೊಗೊಂಬಂದು ಓಪನ್ನೇ ಮಾಡಿಲ್ಲ, ಅದು ಹಾಗೇ ಇದೆ. ಅದನ್ನೆಲ್ಲ ವಾಶ್ ಮಾಡಿ ನೀಟಾಗಿ ಕಟ್ ಮಾಡಿ ಶೆಲ್ಫ್ ಲೈನರ್ ಶೀಟಾಗಿ ಬಳಸ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ನೆಕ್ಸ್ಟ್ ಇವಾಗ ನಾನು ನನ್ನ ಹಸ್ಬೆಂಡು ಬೆಳಗ್ಗೆ ಹಾಲು ತೊಗೊಂಬರೋದಕ್ಕೆ ಹೋಗಿದ್ರು. ಆವಾಗ ಈರುಳ್ಳಿ, ಬೆಳ್ಳುಳ್ಳಿ, ಟೊಮೊಟೊ ಹಣ್ಣಿಲ್ಲ, ಹಾಗೆ ತೊಗೊಂಬನ್ನಿ ಅಂತ ಹೇಳಿದ್ದೆ. ಅದನ್ನು ತೊಗೊಂಬಂದಿದ್ರು. ಇನ್ನು ಹಾಗೆ ಒಂದು ಸಲ ಬುಟ್ಟಿನೆಲ್ಲ ನೀಟಾಗಿ ವಾಶ್ ಮಾಡಿ ಬಿಸಿಲಲ್ಲಿ ಒಣಗಿಸಿ ಆಮೇಲೆ ನೀಟಾಗಿ ಇಟ್ಕೊಳ್ಳೋಣ ಅಂತಂದ್ಬಿಟ್ಟು ಈ ಕೆಲಸನ ಮಾಡ್ತಾಯಿದ್ದೀನಿ. ನಾವು ಹಾಲನ್ನು ಡೇ ಬೈ ಡೇ ತೊಗೊಂಬರ್ತೀವಿ. ಕಾಫಿ ಟೀ ನಾವು ಜಾಸ್ತಿ ಕುಡಿಯೋದಿಲ್ಲ, ಹಾಗಾಗಿ ಹಾಫ್ ಲೀಟ್ರು ಇವತ್ತು ತೊಗೊಂಬಂದಿದ್ದೀವಿ ಅಂತಂದರೆ ನಾವು ನೆಕ್ಸ್ಟ್ ಡೇ ತೊಗೊಂಬರಲ್ಲ, ಅದ್ರ ನೆಕ್ಸ್ಟ್ ಡೇ ತೊಗೊಂಬರ್ತೀವಿ. ನೆಕ್ಸ್ಟ್ ಈಗ ನಾನು ಲಾಸ್ಟ್ ವಿಡಿಯೋಗಳಲ್ಲಿ ಕೆಲವು ವಿಷಯಗಳನ್ನು ಹೇಳೋದು ಮರ್ತಿದ್ದೆ ಅಂತ ಹೇಳಿದ್ನಲ್ವ, ಅದು ಯಾವ ವಿಷಯಗಳು ಅಂತಂದರೆ, ನಾವು ಫ್ಲ್ಯಾಟನ್ನು ರಿಜಿಸ್ಟ್ರೇಷನ್ ಮಾಡಿಸ್ಕೊಂಡ್ವಲ್ವ, ಅಕ್ಟೋಬರ್ ಫಸ್ಟಿಂದ ಗೌರ್ಮೆಂಟ್ ಗೈಡ್ಲೈನ್ಸ್ ಅನ್ನೋದು ಚೇಂಜ್ ಆಯಿತು. ಆವಾಗ ರಿಜಿಸ್ಟ್ರೇಷನ್ ಫೀಸ್ ಸಹ ರೈಸ್ ಆಯಿತು. ಅದು ಎಷ್ಟಾಯಿತು ಅಂತಂದರೆ, ಫ್ಲ್ಯಾಟ್ಗೆ ಮಾತ್ರ ನಾನು ಹೇಳ್ತೀನಿ, ಇನ್ನು ಸೈಟ್ಗೆ ಎಷ್ಟಾಯಿತು ಅಂತ ಅಂದ್ಬಿಟ್ಟು ನಾನು ಅಷ್ಟಾಗಿ ವಿಚಾರಿಸ್ಕೊಳ್ಳೋದಕ್ಕೆ ಹೋಗಲಿಲ್ಲ. ಆ ಫ್ಲ್ಯಾಟ್ಗೆ ಮೊದಲೆಲ್ಲ ಅಂತಂದರೆ ಅಕ್ಟೋಬರ್ ಫಸ್ಟ್ಗಿಂತ ಮೊದಲೆಲ್ಲ ಒಂದು ತ್ರೀ ಲ್ಯಾಕಲ್ಲಿ ರಿಜಿಸ್ಟ್ರೇಷನ್ ಕೆಲಸ ಎಲ್ಲ ಆಗೋಗ್ತಾ ಇತ್ತಂತೆ. ಆಮೇಲೆ ಅಕ್ಟೋಬರ್ ಫಸ್ಟಿಂದ ಗೈಡ್ಲೈನ್ಸ್ ಚೇಂಜ್ ಆದಾಗ ಇನ್ನೂ ಒಂದೂವರೆ ಲಕ್ಷ ಅಷ್ಟು ಜಾಸ್ತಿ ಮಾಡಿದ್ರಂತೆ. ಏನಿಲ್ಲ ಅಂದರೂ ನಮಗೆ ಒಂದು ನಾಲ್ಕೂವರೆ ಲಕ್ಷವರೆಗೂ ಬಂತಲ್ವ, ನಾಲ್ಕು ಇಪ್ಪತ್ತೇನೋ ಆಗಿತ್ತು ನಮ್ಮದು ರಿಜಿಸ್ಟ್ರೇಷನ್ ಫೀಸೆಲ್ಲ. ಈ ಜೂನ್, ಜುಲೈ, ಆಗಸ್ಟ್, ಸೆಪ್ಟೆಂಬರ್ ಮಂತ್ಗಳಲ್ಲೆಲ್ಲ ರಿಜಿಸ್ಟ್ರೇಷನ್ ಮಾಡಿಸ್ಕೊಂಡಿರೋರ್ದು ಅವ್ರದ್ದೊಂದು ಸ್ವಲ್ಪ ಅಮೌಂಟ್ ಅನ್ನೋದು ಕಡಿಮೆ ಆಗಿದೆ ಅಂತೆ. ನಾವು ಈ ಬಿಲ್ಡಿಂಗಲ್ಲಿ ಬಂದ ಮೇಲೆ ವಿಚಾರಿಸ್ಕೊಂಡ್ವಿ, ಅವ್ರದ್ದೆಲ್ಲ ಒಂದು ತ್ರೀ ಲ್ಯಾಕ್ಸ್ ಆಯಿತು ಅಂತ ಹೇಳಿದ್ರು. ಯಾವಾಗ ರಿಜಿಸ್ಟ್ರೇಷನ್ ಮಾಡಿಸ್ಕೊಂಡ್ರಿ ಅಂತ ಕೇಳಿದ್ದಕ್ಕೆ ಅವ್ರು ಹೇಳಿದ್ರು, ಒಬ್ಬರು ಆಗಸ್ಟಲ್ಲಿ ಅಂತ ಹೇಳಿದ್ರು, ಒಬ್ಬರು ಜುಲೈಯಲ್ಲಿ ಅಂತ ಹೇಳಿದ್ರು. ಹಾಗಾಗಿ ಅವ್ರಿಗೆ ಒಂದು ತ್ರೀ ಲ್ಯಾಕ್ಸಲ್ಲೇ ಕಂಪ್ಲೀಟ್ ಆಯ್ತಂತೆ. ನಾವು ನವೆಂಬರಲ್ಲಿ ಅಂತ ಅನ್ಕೊತೀವಿ ರಿಜಿಸ್ಟ್ರೇಷನ್ ಮಾಡಿಸ್ಕೊಂಡಿದ್ದು, ಹಾಗಾಗಿ ನಮಗಲ್ಲಿ ಒಂದು ಒಂದೂವರೆ ಲಕ್ಷ ಅಷ್ಟೇ ಜಾಸ್ತಿ ಆಯಿತು ಅಮೌಂಟು. ನೆಕ್ಸ್ಟ್ ಆಮೇಲೆ ನಾವು ಫ್ಲ್ಯಾಟನ್ನು ತೊಗೊಂಡಿರ್ತೀವಲ್ವ, ನಾವು ಫ್ಲ್ಯಾಟನ್ನು ಯಾವ ಅಮೌಂಟಿಗೆ ತಗೊಂಡಿರ್ತೀವಿ ಅಂತ ಅದನ್ನು ನೋಡಿಬಿಟ್ಟು ಗೌರ್ಮೆಂಟವರು ನಮಗೆ ಟಿ ಡಿ ಎಸ್ ಅಮೌಂಟನ್ನು ಫಿಕ್ಸ್ ಮಾಡ್ತಾರೆ. ಅಂದರೆ ಇವಾಗ ನಮ್ಮದು ಬಂದು ನಲ್ವತ್ತಾರು ಲಕ್ಷದ ಐವತ್ತು ಸಾವಿರ ರೂಪಾಯಿ ಅಲ್ವಾ, ಹಾಗಾಗಿ ನಮಗೆ ಅವರು ಎಕ್ಸಾಕ್ಟಾಗಿ ಹಾಕಿದ್ದು ಐವತ್ನಾಲ್ಕು ಸಾವಿರದ ಮುನ್ನೂರು ರೂಪಾಯಿ ಏನೋ ಹಾಕಿದ್ರು. ಆಮೇಲೆ ಓನರು ನಾನು ನಾಲ್ಕು ಸಾವಿರದ ಮುನ್ನೂರು ರೂಪಾಯಿ ಕೊಡ್ತೀನಿ, ಇನ್ನು ಐವತ್ತು ಸಾವಿರ ಅವ್ರು ಕೊಡ್ತಾರೆ ಅಂತ ಹೇಳಿದ್ರು. ನಾನು ಒಂದು ಸ್ವಲ್ಪ ಗಿಫ್ಟ್ ಥರ ಕೊಡ್ತೀನಿ ಅಂತ ಹೇಳಿದ್ರು. ನನಗೆ ಆವಾಗಲೇ ಅನ್ನಿಸ್ತು, ಯಾಕೆ ಇವರು ಫೋರ್ ತೌಸಂಡ್ ತ್ರೀ ಹಂಡ್ರೆಡ್ ನಾನು ಕೊಡ್ತೀನಿ ಗಿಫ್ಟ್ ಥರ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ ಅಂತಂದ್ಬಿಟ್ಟು ಅನ್ನಿಸ್ತಾ ಇತ್ತು. ನನ್ನ ಹಸ್ಬೆಂಡ್ಗೂ ಹೇಳ್ದೆ, ಅವ್ರು ಇದ್ಕೊಂಡು ಅವರು ಪಾಪ ಒಳ್ಳೆಯವರು ಇರ್ಬೋದು, ಹಾಗಾಗಿನೇ ಕೊಡ್ತಾ ಇರ್ಬೋದು ಅಂತ ಹೇಳಿದ್ರು. ನಮ್ಗೆ ಗೊತ್ತಾಗಲಿಲ್ಲ ಅದೆಲ್ಲ. ಆಮೇಲೆ ನಮಗೆ ಈ ಗೃಹ ಪ್ರವೇಶ ಟೈಮಲ್ಲಿ ಗೊತ್ತಾಯಿತು. ಅಂದರೆ ನಮಗೆ ಒಂದು ಸ್ವಲ್ಪ ಫೈವ್ ಲ್ಯಾಕ್ಸ್ ಅಷ್ಟು ಅಮೌಂಟು ಶಾರ್ಟೇಜ್ ಬರ್ತಾಯಿತ್ತು, ಅದಕ್ಕೆ ತುಂಬ ತಾಪತ್ರಯ ಪಟ್ಬಿಟ್ವಿ ಅಂತ ಹೇಳಿದ್ನಲ್ವ, ಆವಾಗ ಈ ವಿಷಯ ನಮಗೆ ಗೊತ್ತಾಯಿತು. ಅದು ಏನು ವಿಷಯ ಅಂತ ಅಂದ್ಬಿಟ್ಟು ನಾನು ನೆಕ್ಸ್ಟ್ ವೀಡಿಯೋಗಳಲ್ಲಿ ಹೇಳ್ತೀನಿ. ಯಾಕಂದರೆ ಅದನ್ನು ಇನ್ನೂ ನಾವು ಸರಿಯಾಗಿ ಕ್ಲಾರಿಫಿಕೇಷನ್ ತಗೊಂಡಿಲ್ಲ, ಅದು ನಮಗೆ ಸರಿಯಾಗಿ ಗೊತ್ತಿಲ್ಲದೆ ಮಾತಾಡೋದು ತಪ್ಪಲ್ವಾ. ಅದನ್ನೆಲ್ಲ ತಿಳ್ಕೊಂಡು ಅವರೇನಾದರೂ ನಮಗೆ ಮೋಸ ಮಾಡಿದಾರಾ ಇಲ್ವಾ ಅಂತ ನೋಡಿಕೊಂಡು ಆಮೇಲೆ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಆದರೆ ನೀವು ಫ್ಲ್ಯಾಟನ್ನು ತಗೊಳ್ಬೇಕಾದ್ರೆ ಒಂದು ಸ್ವಲ್ಪ ಅಕ್ಕಪಕ್ಕ ವಿಚಾರಿಸ್ಕೊಂಡೇ ತಗೊಳ್ಳಿ. ಒಬ್ಬೊಬ್ಬರಿಗೆ ಒಂದೊಂದು ರೇಟಲ್ಲಿ ಫ್ಲ್ಯಾಟನ್ನು ಸೇಲ್ ಮಾಡಿರ್ತಾರೆ. ಆವಾಗ ನಮಗೆ ಓನರು ಈ ಫ್ಲ್ಯಾಟನ್ನು ನಲವತ್ತೈದು ಲಕ್ಷಕ್ಕೆ ಕೊಟ್ಟಿದ್ದರೆ ನಾವು ಟಿ ಡಿ ಎಸ್ ಅಮೌಂಟ್ ಬಂದುಬಿಟ್ಟು ಒಂದು ಐವತ್ತು ಸಾವಿರ ರೂಪಾಯಿ ಅಷ್ಟೇ ಗೌರ್ಮೆಂಟವರು ಕಟ್ಟೋದಕ್ಕೆ ಹೇಳ್ತಾ ಇದ್ದಿದ್ದು. ಆದರೆ ಓನರ್ ನಮಗೆ ನಲವತ್ತೈದು ಲಕ್ಷಕ್ಕೆ ಈ ಫ್ಲ್ಯಾಟನ್ನು ಕೊಡಲಿಲ್ವಲ್ಲ, ನಲವತ್ತಾರು ಲಕ್ಷದ ಐವತ್ತು ಸಾವಿರ ರೂಪಾಯಿ ಕೊಟ್ಟಿದ್ದರಿಂದ ಅವರು ಟಿ ಡಿ ಎಸ್ ಅಮೌಂಟ್ ಬಂದುಬಿಟ್ಟು ಐವತ್ತ ನಾಲ್ಕು ಸಾವಿರದ ಮುನ್ನೂರು ರೂಪಾಯಿ ಏನೋ ಕೊಟ್ಟಿದ್ದರು. ಹಾಗಾಗಿ ಓನರು ಇನ್ನು ಫೋರ್ ತೌಸಂಡ್ ತ್ರೀ ಹಂಡ್ರೆಡ್ ನಾನೇ ಕೊಡ್ತೀನಿ, ಫಿಫ್ಟಿ ತೌಸಂಡ್ ನೀವು ಕಟ್ಟಿ ಅಂತ ಹೇಳಿದ್ರು. ಹಾಗಾಗಿ ನಾವು ಫಿಫ್ಟಿ ತೌಸಂಡ್ ಕಟ್ಟಿದ್ದಷ್ಟೇ. ಈ ರೀತಿಯಾಗಿರುತ್ತೆ. ನಾವು ಫ್ಲ್ಯಾಟನ್ನು ಯಾವ ರೇಟಿಗೆ ತೊಗೊತೀವೋ ಟಿ ಡಿ ಎಸ್ಸು ಅಷ್ಟೇ, ಅದನ್ನು ನೋಡಿಕೊಂಡು ಅವರು ಫಿಕ್ಸ್ ಮಾಡ್ತಾರೆ. ನೆಕ್ಸ್ಟ್ ಈಗ ಅಲ್ಲಿ ಕೆಲವು ಐಟಮ್ಸ್ನೆಲ್ಲ ಜೋಡಿಸಿಟ್ಕೊಂಡಿದ್ದಾದಮೇಲೆ ಇಲ್ಲಿ ಯುಟಿಲಿಟಿಯಲ್ಲಿ ಒಂದು ಸ್ವಲ್ಪ ಕವರ್ಸ್ ಎಲ್ಲ ಹಾಗೆ ಇಟ್ಟಿದ್ದೆ, ಅದನ್ನೆಲ್ಲ ನೀಟಾಗಿ ಫೋಲ್ಡ್ ಮಾಡಿ ಒಂದು ಕಡೆ ನೀಟಾಗಿ ಇಟ್ಕೊಂಡೆ. ಅದಾದಮೇಲೆ ಇಲ್ಲಿ ವಾಷಿಂಗ್ ಮಷಿನ್ ಮೇಲೆ ಕವರ್ ಹಾಕಿರಲಿಲ್ಲ, ಒಂದು ಸ್ವಲ್ಪ ಧೂಳು ಅನ್ನೋದೆಲ್ಲ ಚೆನ್ನಾಗಿ ಇದ್ರ ಮೇಲೆ ಕುತ್ಕೊಂಡಿತ್ತು. ಹಾಗಾಗಿ ಇದನ್ನ ನೀಟಾಗಿ ಒರೆಸ್ಬಿಟ್ಟು ಕವರೆಲ್ಲ ವಾಶ್ ಮಾಡಿ ಇಟ್ಟಿದ್ದೆ, ಅದನ್ನು ಹಾಕೋಣ ಅಂತಂದ್ಬಿಟ್ಟು ಈ ಕೆಲಸ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ಆಮೇಲೆ ನೀವೇನಾದರೂ ಫ್ಲ್ಯಾಟನ್ನು ತೊಗೊಳ್ಬೇಕು ಅಂತ ಪ್ಲ್ಯಾನ್ ಮಾಡ್ತಾಯಿದ್ರೆ ಈ ಬಿಲ್ಡಿಂಗನ್ನು ಕಟ್ತಾ ಇರಬೇಕಾದ್ರೇ ನೀವು ಫ್ಲ್ಯಾಟನ್ನು ಬುಕ್ ಮಾಡಿಕೊಂಡ್ರೆ ಒಳ್ಳೆಯದು. ನನಗೆ ತಿಳಿದಿರೋ ಪ್ರಕಾರ ಆವಾಗ ತಗೊಂಡ್ರೆ ಒಂದು ಸ್ವಲ್ಪ ಅಮೌಂಟ್ ಅನ್ನೋದು ಕಡಿಮೆ ಆಗುತ್ತೆ. ಏನಿಲ್ಲ ಅಂತಂದರೂ ಒಂದು ತ್ರೀ ಫೋರ್ ಲ್ಯಾಕ್ಸ್ ಆದರೂ ಕಡಿಮೆ ಆಗುತ್ತೆ. ಆ ಅಮೌಂಟು ಏನಕ್ಕಾದರೂ ಯೂಸ್ ಆಗುತ್ತೆ ಅಲ್ವಾ. ನಾವು ಫ್ಲ್ಯಾಟನ್ನು ತಗೊಳ್ತಾ ಇದ್ದೀವಿ ಅಂತಂದರೆ ಮತ್ತು ಮನೆಯನ್ನು ಕಟ್ಸ್ತಾ ಇದ್ದೀವಿ ಅಂತಂದರೆ ಸ್ವಲ್ಪ ಚಿಕ್ಕ ಚಿಕ್ಕ ಅಮೌಂಟುಗಳು ನಮಗೆ ಬಿಗ್ ಬಿಗ್ ಅಮೌಂಟ್ ಥರ ಕಾಣಿಸ್ತಾ ಇರುತ್ತಲ್ವ, ಅದು ಮತ್ತು ಇಂಟೀರಿಯರ್ಗೋ ಇನ್ನೇನಕ್ಕಾದರೂ ಆಗುತ್ತೆ. ಆವಾಗ ತೊಗೊಂಡ್ರೇ ಬೆಸ್ಟು ಅಂತ ನಾನು ಹೇಳ್ತೀನಿ. ನೆಕ್ಸ್ಟ್ ಇನ್ನು ಎಲೆಕ್ಟ್ರಿಕಲ್ ಐಟಮ್ಸ್ ವಿಚಾರಕ್ಕೆ ಬಂದರೆ ಆದಷ್ಟು ಕ್ವಾಲಿಟಿ ಎಲೆಕ್ಟ್ರಿಕಲ್ ಐಟಮ್ಸ್ನ ಹಾಕೋದು ಒಳ್ಳೆಯದು. ಯಾಕಂದರೆ ನಾವಿವಾಗ ಒಂದು ಸ್ವಲ್ಪ ಅಂದರೆ ಒಂದು ಕಂಪನಿದು ರೇಟ್ ಜಾಸ್ತಿ ಇದೆ, ಇದು ರೇಟ್ ಕಡಿಮೆ ಇದೆ, ಇದನ್ನು ಹಾಕ್ಕೊಂಬಿಡೋಣ ಅಂತ ಅಂದ್ಬಿಟ್ಟು ರೇಟ್ ಕಡಿಮೆ ಇರೋ ಎಲೆಕ್ಟ್ರಿಕಲ್ ಐಟಮ್ಸ್ನ ಹಾಕಿದ್ದೀವಿ ಅಂತಂದರೆ ಅದೊಂದು ಸಿಕ್ಸ್ ಮಂತ್ಸ್ ಬರ್ಬೋದು, ಇಲ್ಲಾಂತಂದರೆ ಒನ್ ಇಯರ್ ಬರ್ಬೋದು. ಆಮೇಲೆ ಅದು ರಿಪೇರಿಗೆ ಬರುತ್ತೆ, ಮತ್ತು ಆ ಅಮೌಂಟ್ ವೇಸ್ಟ್ ಆಗುತ್ತೆ. ಮತ್ತು ನಾವು ಇನ್ನೊಂದು ಎಲೆಕ್ಟ್ರಿಕಲ್ ಐಟಮ್ನ ತೊಗೊಂಬಂದು ಫಿಕ್ಸ್ ಮಾಡಬೇಕಾಗುತ್ತೆ, ಅದು ಸುಮ್ಮನೆ ವೇಸ್ಟ್ ಮನಿ. ಅದ್ರ ಬದಲಿಗೆ ಒಂದೇ ಸಲ ನಾವು ಒಂದು ಕಂಪ್ನಿ ಇರೋ ಎಲೆಕ್ಟ್ರಿಕಲ್ ಐಟಮ್ ತೊಗೊಂಬಂದು ಹಾಕೋದ್ರಿಂದ ಚೆನ್ನಾಗಿರುತ್ತೆ ಮತ್ತು ಬಾಳಿಕೆನೂ ಬರುತ್ತೆ. ಅಂದರೆ ಬ್ರ್ಯಾಂಡ್ ಎಲೆಕ್ಟ್ರಿಕಲ್ ಐಟಮ್ಸ್ ಅಂತ ಬರುತ್ತಲ್ವ, ನನಗೆ ಅಷ್ಟಾಗಿ ಐಡಿಯಾ ಇಲ್ಲ. ಆದರೆ ಈ ಚಿಮ್ನಿಯಲ್ಲಿ ಹೇಳ್ತೀನಿ ಎಕ್ಸಾಂಪಲ್ಗೆ, ಇವಾಗ ಎಲಿಕಾ ಬ್ರ್ಯಾಂಡ್ ಕಂಪನಿ ಅಂತೆ, ಅದಾದಮೇಲೆ ಫೇಬರ್ ಬ್ರ್ಯಾಂಡ್ ಕಂಪ್ನಿ ಅಂತೆ. ಅದು ಬಿಟ್ಟರೆ ಬೇರೆದೆಲ್ಲ ರಿಪೇರಿಗೆ ಬಂದರೆ ಮತ್ತೆ ಅದು ವೇಸ್ಟ್ ಆಗುತ್ತೆ, ಅವರು ಬಂದು ರಿಪೇರಿ ಮಾಡ್ಕೊಡೋದಿಲ್ಲ, ಸರ್ವಿಸ್ ಇಲ್ಲ ಅಂತ ಏನೇನೋ ಹೇಳ್ತಾ ಇರ್ತಾರೆ. ಹಾಗಾಗಿ ಆ ಕಂಪ್ನಿ ಅಂದರೆ ಬ್ರ್ಯಾಂಡ್ ಕಂಪ್ನಿ ಇರೋ ಎಲೆಕ್ಟ್ರಿಕಲ್ ಐಟಮ್ಸ್ನ ಹಾಕ್ಕೊಂಬಿಟ್ರೆ ಅದು ನಮಗೊಂದು ಸ್ವಲ್ಪ ಚೆನ್ನಾಗಿ ಬಾಳಿಕೆ ಬರುತ್ತೆ. ನೆಕ್ಸ್ಟ್ ಇನ್ನು ಗೃಹ ಪ್ರವೇಶದ ವಿಚಾರಕ್ಕೆ ಬಂದರೆ ನಾವು ಪೂಜೆಗಳನ್ನು ಚೆನ್ನಾಗಿ ಮಾಡಿಸ್ಬೇಕು ಅಂತ ಅಂದ್ಕೊಂಡಿದ್ದೀವಿ ಅಂತಂದರೆ ಒಂದು ಸ್ವಲ್ಪ ಅಮೌಂಟ್ ಅನ್ನೋದು ಜಾಸ್ತಿ ಆಗುತ್ತೆ. ಒಂದು ಸ್ವಲ್ಪ ಸಿಂಪಲ್ಲಾಗಿ ಪೂಜೆಗಳನ್ನು ಮಾಡಿಸ್ತೀವಿ ಅಂತಂದರೆ ಅಮೌಂಟು ಅಷ್ಟೇ ಒಂದು ಸ್ವಲ್ಪ ಕಡಿಮೆ ಆಗುತ್ತೆ. ನಾವು ಬಂದು ಗಣಹೋಮ, ಲಕ್ಷ್ಮೀ ಪೂಜೆ ಮತ್ತು ವಾಸ್ತು ಪೂಜೆ ಇವೆಲ್ಲ ಮಾಡಿಸಿದ್ವಿ, ಮತ್ತು ಮನೆ ದೇವ್ರ ಪೂಜೆ ಅಂತ ಮಾಡಿಸಿದ್ವಿ. ಹೊಸ ಮನೆ ಗೃಹ ಪ್ರವೇಶ ಅಂತಂದರೆ ಸತ್ಯನಾರಾಯಣ ಪೂಜೆ ಮಾಡಿಸ್ತಾರೆ, ಅದಕ್ಕೆ ಒಂದು ಸ್ವಲ್ಪ ಅಮೌಂಟ್ ಅನ್ನೋದು ಜಾಸ್ತಿ ಆಗುತ್ತಂತೆ. ಹಾಗೆ ಅದು ಸತ್ಯನಾರಾಯಣ ಪೂಜೆ ಮೂರು ವರ್ಷ ಮಾಡಿಸ್ಬೇಕಾಗುತ್ತಂತೆ.
ನೀಟಾಗಿ ಸ್ಟ್ರಿಕ್ಟಾಗಿ ಮಾಡಬೇಕಾಗುತ್ತಂತೆ, ತುಂಬ ಖರ್ಚು ಬರುತ್ತೆ ಅಂತ ಹೇಳ್ತಾ ಇರ್ತಾರೆ. ಅದಲ್ಲದೆ ನಾವು ಈ ವರ್ಷ ಸತ್ಯನಾರಾಯಣ ಪೂಜೆಯನ್ನು ಈ ರೀತಿಯಾಗಿ ಮಾಡಿದ್ದೀವಿ ಅಂತಂದರೆ ನೆಕ್ಸ್ಟ್ ಇಯರು ಇನ್ನೂ ಚೆನ್ನಾಗಿ ಮಾಡಬೇಕಂತೆ, ಅದ್ರ ನೆಕ್ಸ್ಟ್ ಇಯರು ಇನ್ನೂ ಚೆನ್ನಾಗಿ ಮಾಡಬೇಕಂತೆ. ಈ ರೀತಿಯಾಗಿ ಬೆಳೆಸ್ಕೊಳ್ತಾ ಹೋಗ್ಬೇಕಂತೆ ಸತ್ಯನಾರಾಯಣ ಪೂಜೆಯನ್ನು ಮಾಡಿಸ್ತೀವಿ ಅಂತಂದರೆ. ಹಾಗಾಗಿ ನಾವು ಆ ಪೂಜೆ ಏನು ಬೇಡ, ಸಿಂಪಲ್ಲಾಗಿ ನಾವು ಇಷ್ಟೇ ಇರಲಿ ಅಂತಂದ್ಬಿಟ್ಟು ನಾವು ಸಿಂಪಲ್ಲಾಗೆ ಮಾಡಿಸ್ಕೊಂಡಿದ್ದು. ನೆಕ್ಸ್ಟ್ ಇವಾಗ ಇಲ್ಲಿ ನೋಡ್ತಾ ಇರ್ಬೋದು, ವಾಷಿಂಗ್ ಮಷಿನ್ನೆಲ್ಲ ಒರೆಸಿ ಇವಾಗ ಕವರ್ ಹಾಕಿದ್ದೀನಿ. ಹಾಗೆ ಯುಟಿಲಿಟಿನೂ ಅಷ್ಟೇ ನೀರು ಹಾಕಿ ಒಂದು ಸಲ ನೀಟಾಗಿ ತೊಳೆದಿದ್ದೀನಿ. ನೆಕ್ಸ್ಟ್ ಇವಾಗ ಇಷ್ಟು ಕೆಲಸ ಮಾಡೋಷ್ಟರಲ್ಲಿ ನನಗೆ ಮಧ್ಯಾಹ್ನ ಅಡುಗೆ ಮಾಡೋದಕ್ಕೆ ಒಂದು ಸ್ವಲ್ಪ ಲೇಟ್ ಆಗೋಯ್ತು. ಹಾಗಾಗಿ ಬೆಳಗ್ಗೆ ಪುಳಿಯೋಗರೆ ಮಾಡಿದ್ದೆ ಟಿಫನ್ಗೆ ಅಂತಂದ್ಬಿಟ್ಟು. ಅದಕ್ಕೆ ಒಂದು ಸ್ವಲ್ಪ ವೈಟ್ ರೈಸ್ ಇತ್ತು. ಇವಾಗ ನಾನು ಒಂದು ಸ್ವಲ್ಪ ಟೊಮೊಟೊ ಗೊಜ್ಜು ಮಾಡೋಣ ಅಂತಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಹಾಗೆ ಕೆಲವರು ಕಮೆಂಟ್ ಮಾಡಿದ್ರಿ, ಯಾಕಕ್ಕ ನಿಮಗೆ ಹೋಮ್ ಲೋನ್ ಸಿಕ್ಕಿಲ್ಲ, ನೀವು ಬಿಸ್ನೆಸ್ ಮಾಡ್ತೀರಾ ಅಂತನಾ ಅಂತಂದ್ಬಿಟ್ಟು ಕಮೆಂಟ್ ಮಾಡಿದ್ರಿ. ಹಾಗೇನಿಲ್ಲ, ಬಿಸ್ನೆಸ್ ಮಾಡಿದ್ರೂ ಸಹಿತ ಹೋಮ್ ಲೋನ್ ಅನ್ನೋದು ಕೊಡ್ತಾರೆ. ಆದರೆ ನಮಗೆ ಕೊರೋನಾ ಟೈಮಲ್ಲಿ ಏನು ಇನ್ಕಮ್ಮೇ ಇರಲಿಲ್ಲ. ಅವಾಗ ಇನ್ಕಮ್ ಇಲ್ಲ ಅಂತಂದರೆ ನಾವು ಇನ್ಕಮ್ ಟ್ಯಾಕ್ಸ್ ಹೇಗೆ ಕಟ್ಟೋಕ್ಕೆ ಸಾಧ್ಯ? ಹಾಗಾಗಿ ನಾವು ಇನ್ಕಮ್ ಟ್ಯಾಕ್ಸ್ ಕಟ್ಟಿರಲಿಲ್ಲ. ನಾವು ಹೋಮ್ ಲೋನ್ಗೆ ಟ್ರೈ ಮಾಡೋದಕ್ಕೆ ಹೋದಾಗ ಅವರೊಂದು ಟೂ ಇಯರ್ಸ್ ಇನ್ಕಮ್ ಟ್ಯಾಕ್ಸ್ ಕಟ್ಟಿರೋದು ರಿಪೋರ್ಟ್ಸ್ ಬೇಕು ಅಂತ ಹೇಳಿದ್ರು. ನಾವು ಇನ್ಕಮ್ ಟ್ಯಾಕ್ಸ್ ಕಟ್ಟಿಲ್ಲ ಅಂತ ಹೇಳಿದ್ದಕ್ಕೆ, ಇಲ್ಲ ಹಾಗಿಂಗೆ ಕೊಡೋಕ್ಕಾಗುತ್ತೆ, ಸ್ಯಾಲ್ರಿ ಮೇಲೇ ಅಲ್ವಾ ಹೋಮ್ ಲೋನ್ ಕೊಡೋದು, ಹಾಗಾಗಿ ಕೊಡೋದಕ್ಕಾಗೋದಿಲ್ಲ ಅಂತ ಹೇಳಿದ್ರು. ಸರಿ ಅಂತಂದ್ಬಿಟ್ಟು ಹಾಗಾಗಿನೇ ಕ್ಯಾನ್ಸಲ್ ಆಯಿತು ನಮಗೆ ಹೋಮ್ ಲೋನ್ ಅನ್ನೋದು. ನೆಕ್ಸ್ಟ್ ಇವಾಗ ಟೊಮೊಟೊ ಗೊಜ್ಜಿಗೆಲ್ಲ ರೆಡಿ ಮಾಡ್ಕೊಂಡಿದ್ದಾಯಿತು. ಇವತ್ತು ನಾನು ಟೊಮೊಟೊ ಗೊಜ್ಜು ಒಂದು ಸ್ವಲ್ಪ ಚಿಕ್ಕದಾಗೆ ಮಾಡ್ತಾಯಿದ್ದೀನಿ, ಹಾಗಾಗಿ ಚಿಕ್ಕ ಕಡಾಯಲ್ಲಿ ಮಾಡೋಣ ಅಂತ ಅಂದ್ಕೊಂಡೆ. ನಾನು ಲಾಸ್ಟ್ ಟೈಮೇ ಇಂಡಸ್ ವ್ಯಾಲಿಯಿಂದ ಈ ಒಂದು ಚಿಕ್ಕ ಕಡಾಯನ್ನು ತರಿಸ್ಕೊಂಡಿದ್ದೆ, ಆದರೆ ಅಡುಗೆ ಮಾಡೇ ಇರಲಿಲ್ಲ ಇದರಲ್ಲಿ. ಅದನ್ನು ನೋಡಿಬಿಟ್ಟು ಹಾಗೆ ಎತ್ತಿಟ್ಟಿದ್ದೆ. ಅವತ್ತೇ ನಾನು ವೀಡಿಯೋ ಮಾಡ್ಕೊಂಡಿದ್ದೆ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತಂದ್ಬಿಟ್ಟು, ಆದರೆ ನಾನು ಶೇರ್ ಮಾಡೋದಕ್ಕೇ ಆಗಲಿಲ್ಲ. ಈ ವಿಡಿಯೋ ಕ್ಲಿಪ್ಪಿಂಗ್ಸ್ ಅನ್ನೋದು ಮಿಸ್ ಆಗೋಗಿತ್ತು. ಯಾಕಂದರೆ ನನ್ನ ಮೊಬೈಲಲ್ಲಿ ಸುಮಾರಷ್ಟು ವೀಡಿಯೋಸ್ ಇತ್ತು, ಈ ಗೃಹ ಪ್ರವೇಶದ್ದಾಗಿರ್ಬೋದು, ಹಾಗೆ ಈ ಫ್ಲಾಟ್ ತಗೊಂಡಾಗಿಂದನೂ ಇಲ್ಲಿವರೆಗೂ ಸುಮಾರಷ್ಟು ವೀಡಿಯೋಸ್ ಇತ್ತು. ಅದರಲ್ಲಿ ಈ ಒಂದು ಕ್ಲಿಪ್ಪಿಂಗ್ಸ್ ಮಿಸ್ ಆಗೋಗಿತ್ತು. ಹಾಗಾಗಿ ಈ ಕ್ಲಿಪ್ಪಿಂಗ್ಸನ್ನು ಇವತ್ತಿನ ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಇಂಡಸ್ ವ್ಯಾಲಿ ಅವ್ರದ್ದಂತೂ ತುಂಬ ಚೆನ್ನಾಗಿರುತ್ತೆ ಎಲ್ಲ ಒಂದು ಈ ಕಡಾಯಿ ಆಗಿರ್ಬೋದು, ತವಾ ಆಗಿರ್ಬೋದು, ನಾನು ಚೆಕ್ ಮಾಡ್ತಾ ಇರ್ತೀನಿ, ತುಂಬ ಚೆನ್ನಾಗಿರುತ್ತೆ. ಎಷ್ಟೊಂದು ಗಟ್ಟಿ ಇರುತ್ತೆ ಅಂತಂದರೆ ತುಂಬಾ ಗಟ್ಟಿ ಇರುತ್ತೆ. ಮತ್ತು ಇದು ಸ್ಟೈನ್ಲೆಸ್ ಕಡಾಯಿ ನೋಡೋದಕ್ಕೂ ಅಷ್ಟೇ ತುಂಬ ಚಿಕ್ಕದಾಗಿ ಕ್ಯೂಟಾಗಿದೆ. ಆದಷ್ಟು ನಾವು ಅಡುಗೆಯನ್ನು ಈ ಸ್ಟೀಲ್ ಪಾತ್ರೆ ಸಾಮಾನುಗಳಲ್ಲಿ ಮಾಡಬೇಕು ಅಂತ ಹೇಳ್ತಾ ಇರ್ತಾರೆ. ಇವಾಗ ಆರೋಗ್ಯಕ್ಕೆ ಅದೇ ಒಳ್ಳೆಯದು ಅಂತಲೂ ಹೇಳ್ತಾ ಇರ್ತಾರೆ. ನಾನು ಇತ್ತೀಚೆಗೆ ಯಾವುದೇ ಒಂದು ಈ ಥರ ಪಾತ್ರೆ ಸಾಮಾನುಗಳನ್ನು ತಗೊಳ್ಬೇಕು ಅಂತಂದರೆ ಆದಷ್ಟು ನಾನು ಸ್ಟೀಲಲ್ಲೇ ತಗೊಳ್ತಾ ಇದ್ದೀನಿ. ಮೊದಲು ನನ್ನ ಹತ್ರ ಇರುವ ಪಾತ್ರೆ ಸಾಮಾನುಗಳನ್ನು ಏನೂ ಮಾಡೋದಕ್ಕೆ ಆಗೋದಿಲ್ಲ, ಅದನ್ನು ಹಾಗೆ ಯೂಸ್ ಮಾಡ್ತಾ ಇದ್ದೀನಿ. ದಿನ ಕಳೆದಂತೆ ಅದನ್ನು ಚೇಂಜ್ ಮಾಡ್ಕೊಳ್ತೀನಿ. ಆದರೆ ನಾನೇನಾದರೂ ಇವಾಗ ಪಾತ್ರೆ ಸಾಮಾನುಗಳನ್ನು ತಗೊಳ್ತಾ ಇದ್ದೀನಿ, ತಗೊಳ್ಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂತಂದರೆ ಆದಷ್ಟು ನಾನು ಆ ಸ್ಟೀಲ್ ಸಾಮಾನುಗಳನ್ನೇ ತಗೊಳ್ತಾ ಇದ್ದೀನಿ. ನೆಕ್ಸ್ಟ್ ಇಲ್ಲಿ ನೋಡ್ತಾ ಇರ್ಬೋದು, ಈ ಚಿಕ್ಕ ಕಡಾಯಿಗೆ ಚಿಕ್ಕದಾಗಿರುವಂತಹ ಲಿಡ್ಡು ಸಹ ಕೊಟ್ಟಿದ್ದಾರೆ. ಅದಕ್ಕೆ ಆ ಹ್ಯಾಂಡ್ಲ್ ಅಂತಾರಲ್ವ, ಅದು ಅಷ್ಟೇ ಅವರು ನೀಟಾಗಿ ಪ್ಯಾಕ್ ಮಾಡಿ ಕಳಿಸ್ಕೊಟ್ಟಿದ್ದಾರೆ. ಅದನ್ನು ನಾವೇ ಫಿಟ್ ಮಾಡ್ಕೊಳ್ಬೇಕಾಗುತ್ತೆ. ನೆಕ್ಸ್ಟ್ ಇನ್ನು ನನಗೆ ಈ ಫ್ಲ್ಯಾಟ್ ಬಗ್ಗೆ ಎಷ್ಟು ವಿಷಯಗಳು ಗೊತ್ತೋ ಅಷ್ಟು ವಿಷಯಗಳನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಬರ್ತಾ ಇದ್ದೀನಿ. ಯಾಕಂದರೆ ನಿಮ್ಮಲ್ಲೂ ಸುಮಾರಷ್ಟು ಜನ ನನಗೆ ಕಮೆಂಟ್ ಮಾಡ್ತಾ ಇರ್ತೀರಾ, ನಾವು ಫ್ಲ್ಯಾಟನ್ನು ತಗೊಳ್ಬೇಕು ಅಂತ ಅಂದ್ಕೊಂಡಿದ್ದೀವಿ ಮಂಜು, ನಿಮ್ಮ ಫ್ಲ್ಯಾಟ್ ಕಾಸ್ಟ್ ಎಷ್ಟಾಯಿತು, ಯಾವ ಏರಿಯಾ, ಮತ್ತು ನಿಮ್ಮ ಫ್ಲ್ಯಾಟ್ ಇಂಟೀರಿಯರ್ಗೆ ಕಾಸ್ಟ್ ಎಷ್ಟಾಯಿತು, ಮತ್ತು ಗೃಹ ಪ್ರವೇಶಕ್ಕೆ ಕಾಸ್ಟ್ ಎಷ್ಟಾಯಿತು, ಮತ್ತು ನೀವು ಈ ಫ್ಲ್ಯಾಟನ್ನು ತಗೊಳ್ಳೋದಕ್ಕೆ ಅಮೌಂಟನ್ನು ಯಾವ ರೀತಿಯಾಗಿ ಅರೇಂಜ್ ಮಾಡ್ಕೊಂಡ್ರಿ ಅಂತ ವಿಡಿಯೋಗಳಲ್ಲಿ ಶೇರ್ ಮಾಡಿ ಅಂತ ಕೇಳಿದ್ದಕ್ಕೆ ನನಗೆ ಅವಾಗ ಅನಿಸ್ತು, ಹೌದಲ್ವಾ, ಈ ವಿಷಯಗಳನ್ನು ನಿಮ್ಮ ಜೊತೆ ಶೇರ್ ಮಾಡಿಕೊಂಡ್ರೆ ನಿಮ್ಮಲ್ಲೂ ಯಾರಿಗಾದರೂ ಒಂದಿಷ್ಟು ಜನಕ್ಕೆ ಹೆಲ್ಪ್ ಆಗುತ್ತೆ ಅಂತಂದ್ಬಿಟ್ಟು ನಾನು ಆ ವಿಷಯಗಳನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ. ಅದಕ್ಕೆ ಒಬ್ಬರು ಕಮೆಂಟ್ ಮಾಡಿದ್ರು, ಈ ರೀತಿಯಾಗಿ ನಿಮ್ಮ ಪರ್ಸ್ನಲ್ ವಿಚಾರಗಳನ್ನೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಮಾಡ್ಕೊಳ್ಳೋದು ಟೂ ಬ್ಯಾಡ್ ಅಂತ ಕಮೆಂಟ್ ಮಾಡಿದ್ರು. ನನಗೆ ಅದರಲ್ಲಿ ತಪ್ಪೇನಿದೆ ಅಂತ ಅನ್ನಿಸ್ತು. ನೀವು ಹೇಳಿ, ನಾನು ಹೇಳಿರುವ ವಿಷಯಗಳಲ್ಲಿ ನಿಮಗೆ ಯೂಸ್ ಆಗದೇ ಇರುವಂತಹ ವಿಷಯಗಳೇನಾದರೂ ಇದೆಯಾ ಅಂತಂದ್ಬಿಟ್ಟು ನೀವು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನನ್ನಿಂದ ಒಂದು ಹತ್ತು ಜನಕ್ಕಾದರೂ ಹೆಲ್ಪ್ ಆಗಿದೆ ಅಂತಂದ್ಬಿಟ್ಟು ನಾನು ನಂಬ್ತಾ ಇದ್ದೀನಿ. ಈ ಮನುಷ್ಯರ ಗುಣನೇ ಇಷ್ಟಲ್ವಾ. ನನಗೆ ಲಾಸ್ಟ್ ವಿಡಿಯೋಗೆ ಏನಿಲ್ಲ ಅಂತಂದರೂ ಒಂದು ಇನ್ನೂರ ಎಪ್ಪತ್ತೈದು ಕಮೆಂಟ್ ಆಗಿದೆ. ಅದರಲ್ಲಿ ಒಂದೆರಡು ಕಮೆಂಟು ಬ್ಯಾಡಾಗಿ ಬಂದಿದೆ ಅಷ್ಟೇ. ಇನ್ನು ಉಳಿದಿರುವ ಕಮೆಂಟ್ಸ್ ಎಲ್ಲ ಗುಡ್ ಕಮೆಂಟ್ಸ್ ಆಗಿದೆ. ಆದರೆ ನಾನು ಯಾಕೆ ಆ ಗುಡ್ ಕಮೆಂಟ್ಸ್ ಬಗ್ಗೆ ಜಾಸ್ತಿ ಯೋಚನೆ ಮಾಡೋದಿಲ್ಲ, ಈ ಎರಡು ಬ್ಯಾಡ್ ಕಮೆಂಟ್ಸ್ ಬಗ್ಗೆನೇ ಯೋಚನೆ ಮಾಡ್ತೀನಿ ಅಂತಂದ್ಬಿಟ್ಟು ನನಗೆ ಅನಿಸ್ತಾ ಇರುತ್ತೆ. ನಾನು ಆದಷ್ಟು ನಾನು ಟ್ರೈ ಮಾಡ್ತಾ ಇರ್ತೀನಿ. ನನಗೆ ಸಾವಿರಾರು ಜನ ಪ್ರೀತಿ ಕೊಡೋರು ಇದ್ದಾರೆ, ಅವ್ರ ಬಗ್ಗೆ ಮಾತ್ರ ನಾನು ಯೋಚನೆ ಮಾಡಬೇಕು. ಈ ಎರಡು ಒಂದು ಬೆರಳೆಣಿಕೆ ಅಷ್ಟು ಇರ್ತಾರಲ್ವ, ಈ ಮೊಸರಲ್ಲಿ ಕಲ್ಲು ಹುಡ್ಕೋರು ಇರ್ತಾರಲ್ವ, ಅವ್ರ ಬಗ್ಗೆ ನಾನು ಯಾಕೆ ಯೋಚನೆ ಮಾಡಬೇಕು? ಅದನ್ನು ಕಮೆಂಟ್ಗೆ ರಿಪ್ಲೈ ಕೊಡೋದಾದರೆ ಕೊಡೋಣ, ಇಲ್ಲಾಂತಂದರೆ ಬ್ಲಾಕ್ ಲಿಸ್ಟ್ಗೆ ಹಾಕಿ ಬಿಸಾಡೋಣ ಅಂತ ಅನಿಸ್ತಾ ಇರುತ್ತೆ. ಆದರೂ ಅದೆಲ್ಲೋ ಒಂದು ಕಡೆ ನನಗೆ ಕೊರಿತಾ ಇರುತ್ತೆ, ನಾನು ಏನು ತಪ್ಪಾಗಿ ಮಾತಾಡಿದೆ ಅಂತಂದ್ಬಿಟ್ಟು ಇವರು ಈ ರೀತಿಯಾಗಿ ಬ್ಯಾಡ್ ಕಮೆಂಟ್ ಮಾಡಿದ್ದಾರೆ ಅಂತ ಅನಿಸ್ತಾ ಇರುತ್ತೆ. ಆದರೆ ನಾನು ಹೇಳೋದೇನು ಅಂತಂದರೆ, ನೀವು ವೀಡಿಯೋಗಳನ್ನು ನೋಡೋದಕ್ಕೆ ಇಷ್ಟ ಆದರೆ ವೀಡಿಯೋಗಳನ್ನು ನೋಡಿ, ಇಲ್ಲ ಅಂತಂದರೆ ನೀವು ಸ್ಕಿಪ್ ಮಾಡಿಬಿಟ್ಟು ಹೋಗ್ತಾ ಇರಿ. ಆದರೆ ಯಾಕೆ ಇನ್ನೊಬ್ಬರ ಮನಸ್ಸಿಗೆ ಹರ್ಟ್ ಮಾಡ್ತೀರಾ ಅಂತಂದ್ಬಿಟ್ಟು ನಾನು ಕೇಳ್ತೀನಿ ನಿಮ್ಮನ್ನು. ನೀವ್ಯಾರು ಅಂತ ನನಗೆ ಗೊತ್ತಿಲ್ಲ, ನಾನ್ಯಾರು ಅಂತ ನಿಮಗೆ ಗೊತ್ತಿಲ್ಲ. ಆದರೂ ಯಾಕೆ ನನ್ನ ಮನಸ್ಸಿಗೆ ಹರ್ಟ್ ಮಾಡೋದ್ರಿಂದ ನಿಮಗೇನು ಲಾಭ ಅಂತ ನನಗೆ ಅರ್ಥ ಆಗೋದಿಲ್ಲ. ಯಾವಾಗಲೂ ಅಷ್ಟೇ ಬ್ಯಾಡ್ ಕಮೆಂಟ್ಸ್ ಬಂದಾಗೆಲ್ಲ ನಾನು ಇದೊಂದೇ ಯೋಚನೆ ಮಾಡ್ತಾ ಇರ್ತೀನಿ. ಅವ್ರ್ಯಾರು ಅಂತ ನನಗೆ ಗೊತ್ತಿರೋದಿಲ್ಲ, ನಾನು ಯಾರು ಅಂತಂದ್ಬಿಟ್ಟು ಅವ್ರಿಗೆ ಗೊತ್ತಿರೋದಿಲ್ಲ. ಆದರೂ ಯಾಕೆ ಇವರು ಬ್ಯಾಡ್ ಕಮೆಂಟ್ಸ್ ಮಾಡ್ತಾ ಇರ್ತಾರೆ, ಇವ್ರಿಗೆ ಬೇರೆಯವ್ರ ಮನಸ್ಸನ್ನು ಹರ್ಟ್ ಮಾಡೋದ್ರಿಂದ ಏನು ಸಿಗುತ್ತೆ ಅಂತಂದ್ಬಿಟ್ಟು ನಾನು ಯಾವಾಗಲೂ ಅದನ್ನು ಯೋಚನೆ ಮಾಡ್ತಾ ಇರ್ತೀನಿ. ನನ್ನ ಸಬ್ಸ್ಕ್ರೈಬರ್ಸ್ಗೆ ನಾನೊಂದು ಕ್ವಶನ್ ಕೇಳೋದಕ್ಕೆ ಇಷ್ಟಪಡ್ತೀನಿ. ಈ ಫ್ಲ್ಯಾಟ್ ಬಗ್ಗೆ ನನಗೆ ಎಷ್ಟು ವಿಷಯಗಳು ಗೊತ್ತೋ ಅಷ್ಟು ವಿಷಯಗಳನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ.
ನಿಮ್ಮಲ್ಲಿ ಯಾರಿಗಾದರೂ ಒಬ್ರಿಗಾದರೂ ಹೆಲ್ಪ್ ಆಗಿದೆಯಾ ಇಲ್ವಾ ಅಂತಂದ್ಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನೆಕ್ಸ್ಟ್ ಇವಾಗ ಮಧ್ಯಾಹ್ನಕ್ಕೆ ಟೊಮೊಟೊ ಗೊಜ್ಜು ಮಾಡಿದ್ದಾಯಿತು. ರೆಸಿಪಿ ಏನು ನಾನು ಶೇರ್ ಮಾಡ್ಕೊಂಡಿಲ್ಲ, ತುಂಬ ಸಿಂಪಲ್ಲಾಗೇ ಮಾಡಿದ್ದಲ್ವ, ಎಲ್ಲರಿಗೂ ಗೊತ್ತಿರುತ್ತೆ ಅಂತಂದ್ಬಿಟ್ಟು ರೆಸಿಪಿನ ನಾನು ಶೇರ್ ಮಾಡಿಲ್ಲ. ಇನ್ನು ನೆಕ್ಸ್ಟು ಕೆಲವು ವೀಡಿಯೋಗಳಲ್ಲಿ ನಾನು ವೀಡಿಯೋ ಪೂರ್ತಿ ಮಾತಾಡ್ತಾ ಇರ್ತೀನಿ, ಯಾಕಂದರೆ ಕೆಲವೊಂದು ವಿಷಯಗಳನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಬೇಕಾಗಿರುತ್ತೆ, ಹಾಗಾಗಿ ನಾನು ವೀಡಿಯೋ ಪೂರ್ತಿ ಮಾತಾಡ್ತಾ ಇರ್ತೀನಿ. ಆದರೆ ಒಂದು ವಿಡಿಯೋಗೆ ನಾನು ವಾಯ್ಸ್ ಓವರ್ ಕೊಡೋದಕ್ಕೆ ಏನಿಲ್ಲ ಅಂತಂದರೂ ನನಗೆ ಒಂದು ಎರಡು ಅವರಿಂದ ಮೂರು ಅವರ್ ಆದರೂ ಆಗುತ್ತೆ. ಅಷ್ಟೊತ್ತು ಕುತ್ಕೊಂಡು ನಾನು ವಾಯ್ಸ್ ಓವರ್ ಕೊಟ್ಟಿರ್ತೀನಿ. ನಾನು ಒಂದು ಸೆಂಟೆನ್ಸ್ನ ಹೇಳಬೇಕು ಅಂತಂದರೆ ಸುಮಾರಷ್ಟು ಟೇಕ್ಸನ್ನು ತಗೊಂಡಿರ್ತೀನಿ, ಏನಿಲ್ಲ ಅಂತಂದರೂ ಒಂದು ಐದಾರು ಟೇಕ್ಸ್ ಆದರೂ ತಗೊಂಡಿರ್ತೀನಿ. ಅಷ್ಟು ಶ್ರಮಪಟ್ಟು ನಾನು ಒಂದು ವಿಡಿಯೋನ ಅಪ್ಲೋಡ್ ಮಾಡಿದಾಗ ಒಬ್ಬರು ಕಮೆಂಟ್ ಮಾಡಿಬಿಡ್ತಾರೆ, ನಿನ್ನ ಭಾಷಣ ಮುಗೀತೇನಮ್ಮ, ಹೋಗಿ ನೀರು ಕುಡಿದು ಕುತ್ಕೊಳ್ಳಮ್ಮ ಅಂತ ಹೇಳ್ತಾ ಇರ್ತಾರೆ. ಆವಾಗ ನನಗೆ ಎಷ್ಟು ಹರ್ಟ್ ಆಗುತ್ತೆ ಅಂತಂದರೆ, ನಾನು ಏನಕ್ಕೆ ಮಾಡಿದೆ, ಆ ವಿಷಯಗಳನ್ನು ಶೇರ್ ಮಾಡಬೇಕಾಗಿತ್ತಲ್ವ, ಹಾಗಾಗಿನೇ ನಾನು ವಿಡಿಯೋ ಪೂರ್ತಿ ಮಾತಾಡಿದ್ದೀನಿ, ಅನ್ನೆಸೆಸರಿ ನಾನು ಏನು ಮಾತಾಡಿದ್ದೀನಿ ಅಂತಂದ್ಬಿಟ್ಟು ಈ ರೀತಿಯಾಗಿ ಕಮೆಂಟ್ ಮಾಡಿದ್ದಾರೆ ಅಂತಂದ್ಬಿಟ್ಟು ಅನ್ನಿಸ್ತಾ ಇರುತ್ತೆ. ಎಷ್ಟು ಕಷ್ಟ ಇರುತ್ತೆ ಗೊತ್ತಾ ವಿಡಿಯೋಗಳು ಮಾಡೋದು. ಹಾಗಾಗಿನೇ ನಾನು ಆ ಒಂದು ಎರಡು ವಿಡಿಯೋ ಅಷ್ಟೇ ವಾರಕ್ಕೆ ಹಾಕೋದು. ನೆಕ್ಸ್ಟ್ ಆಗಿ ಪುಷ್ಪಾ ಚಂದ್ರಶೇಖರ್ ಅನ್ನೋರು ಕಮೆಂಟ್ ಮಾಡಿದರು, ಈ ಮಂತು ಸಿಕ್ಸ್ಟೀನ್ತ್ಗೆ ನಮ್ಮ ಮಗಳದು ಬರ್ತ್ಡೇ ಇದೆ, ಪ್ಲೀಸ್ ವಿಶ್ ಮಾಡಿ ಮಂಜು, ಮರಿಬೇಡಿ ಮಂಜು ಅಂತಂದ್ಬಿಟ್ಟು ಅವರು ಕಮೆಂಟ್ ಮಾಡಿದರು. Charvitha, many more happy returns of the day ಪುಟ್ಟ, ನೀವು ಪ್ರೀತಿಯಿಂದ ಪುಣ್ಯ ಅಂತ ಕರೀತೀರಂತೆ, ಆ ಹೆಸರಿಂದನೂ ವಿಶ್ ಮಾಡಿ ಅಂತ ಕಮೆಂಟ್ ಮಾಡಿದ್ರಿ. Many more happy returns of the day ಪುಣ್ಯ ಪುಟ್ಟ, ದೇವರು ನಿಮಗೆ ಒಳ್ಳೆ ಆರೋಗ್ಯ ಆಯುಷು ಕೊಟ್ಟು ಕಾಪಾಡಲಿ ಅಂತಂದ್ಬಿಟ್ಟು ನಾನು ದೇವರಲ್ಲಿ ಕೇಳ್ಕೊಳ್ತೀನಿ ಮಾ. ನೆಕ್ಸ್ಟ್ ಒಬ್ಬರು ಕಮೆಂಟ್ ಮಾಡಿದರು, ಈ ಮಂತು ಏಯ್ಟೀನ್ತ್ಗೆ ನನ್ನ ಮಗಳದು ಬರ್ತಡೇ ಇದೆ, ವಿಶ್ ಮಾಡಿ ಮಂಜು ಅಂತಂದ್ಬಿಟ್ಟು. Veeksha, many more happy returns of the day ಪುಟ್ಟ, ಆ ದೇವರು ನಿಮಗೆ ಒಳ್ಳೆ ಆರೋಗ್ಯ ಆಯುಷು ಕೊಟ್ಟು ಕಾಪಾಡಲಿ ಅಂತಂದ್ಬಿಟ್ಟು ನಾನು ದೇವರಲ್ಲಿ ಕೇಳ್ಕೊಳ್ತೀನಿ ಕಂದ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಏನಾದರೂ ನಿಮಗೆ ಒಂದು ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ, ಮೋಟಿವೇಶನ್ ಅನಿಸಿದರೆ please do like, share, comment and subscribe to my channel. Thank you for watching my video. Have a nice day. Bye.